ನೀವು ಅವಾಗವಾಗ ಹುಷಾರ್ ತಪ್ತೀರಾ? ಸಡನ್ ಆಗಿ ಕ್ಲಾರಿಟಿ ಇಲ್ಲದೆ ಆಗೋದು, ಬ್ರೈನ್ ಫಾಗ್ ಆಗೋದು, ಜಾಯಿಂಟ್ ಪೇನ್ ಬರೋದು, ತಲೆನೋವು ಬರೋದು, ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗೋದು, ಕೋಲ್ಡ್ ಆಗೋದು, ಹುಷಾರ್ ತಪ್ಪು ಜ್ವರ ಬರೋದು, ಈ ಥರದ್ದೆಲ್ಲ ಏನಾದರೂ ಆಗುತ್ತಾ? ಹಾಗಿದ್ರೆ ನಿಮ್ಮನ್ನು ನೀವು ಕೇಳ್ಕೊಳ್ಳಿ, ನೀವು ಯಾರ ಹತ್ರ ಆದರೂ ಜಗಳ ಆಡಿದ್ದೀರಾ ಆ ಒಂದು ಸ್ಪ್ಯಾನಲ್ಲಿ ಅಂತ. ಯಾಕೆಂದರೆ ರಿಸರ್ಚ್ ಏನು ಹೇಳುತ್ತೆ ಅಂದರೆ, ನೀವು ಒಂದು ಸಲ ಯಾರ ಜೊತೆಗಾದರೂ ಆರ್ಗ್ಯುಮೆಂಟ್ ಮಾಡಿದ್ರೆ 4 ಗಂಟೆಗಳ ಕಾಲ ನಿಮ್ಮ ಇಮ್ಯುನಿಟಿ ಅಂದರೆ ರೋಗ ನಿರೋಧಕ ಶಕ್ತಿ ಫುಲ್ ಲೋ ಆಗಿಬಿಡುತ್ತೆ, ಇನ್ಫ್ಲಮೇಷನ್ ಬಹಳ ಹೆಚ್ಚಾಗೋಗುತ್ತೆ, ಇದರಿಂದ ಸಾಕಷ್ಟು ರೋಗಗಳು ಬರುತ್ತೆ ಅಂತ. ಹೌದು, ಮಾನಸಿಕ ಆರೋಗ್ಯ ಹಾಗೆ ದೈಹಿಕ ಆರೋಗ್ಯ ಎರಡು ಇಂಟರ್ ಕನೆಕ್ಟೆಡ್ ಆಗಿರುತ್ತೆ. ಹೀಗಾಗಿನೇ ನಾವು ಜಗಳ ಅಥವಾ ಯಾರ ಹತ್ರ ಆದರೂ ಕೆಟ್ಟ ಮಾತು ಮಾತಾಡೋದು, ನೆಗೆಟಿವ್ ಆಗಿ ಮಾತಾಡೋದು, ನಮ್ಮ ಬಗ್ಗೆ ಆಗಿರ್ಬೋದು ಅಥವಾ ಬೇರೆಯವ್ರ ಬಗ್ಗೆ ಆಗಿರ್ಬೋದು, ಆದರೆ ಈ ರೀತಿ ನಮಗೆ ಸಿಕ್ಕಾಪಟ್ಟೆ ರೋಗಗಳು ಕಾಣಿಸ್ಕೊಳ್ಳುವಂಥ ಸಾಧ್ಯತೆ ಇದೆ ಅಂತ ಬಹಳ ರಿಸರ್ಚ್ಗಳು ಹೇಳ್ತವೆ. ಇದು ನಿಮ್ಮ ಫ್ರೆಂಡ್ ಜೊತೆಗಾಗಿರ್ಬೋದು, ಆಫೀಸಲ್ಲಿ ಆಗಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಪತಿ ಪತ್ನಿ ಜೊತೆಗಾಗಿರ್ಬೋದು, ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಜೊತೆ ಯಾರ ಜೊತೆಗಾದ್ರೂ ಆಗಿರ್ಬೋದು. ಒಟ್ಟಿನಲ್ಲಿ ಈ ರೀತಿಯ ಆರ್ಗ್ಯುಮೆಂಟ್ಸ್ ನಡೆಯುವಂಥ ಜಾಗದಲ್ಲಿರೋದು ಅಥವಾ ಅದರಲ್ಲಿ ನಾವು ಇನ್ವಾಲ್ವ್ ಆಗೋದು ಆದರೆ ಗ್ರ್ಯಾಜುಯಲ್ ಆಗಿ ಡಿಪ್ರೆಷನ್ನು, ಸ್ಟ್ರೆಸ್ಸು, ಆಂಗ್ಸೈಟಿ ಎಲ್ಲ ಜಾಸ್ತಿ ಆಗೋಕ್ಕಿಂತ ಅದರ ಜೊತೆಗೇನೆ ಫಿಸಿಕಲ್ ಹೆಲ್ತ್ ಕೂಡ ಬಹಳ ಕುಂಠಿತ ಆಗುತ್ತೆ. ಹೀಗಾಗಿನೇ ಯಾರಾದರೂ ನೆಗೆಟಿವ್ ಮಾತಾಡ್ತಿದ್ರೆ, ಆರ್ಗ್ಯೂ ಮಾಡ್ತಿದ್ರೆ, ನಿಮಗೆ ಸಂಬಂಧ ಪಡದೆ ಹೋದರೆ ಅಲ್ಲಿ ಇರಲೇಬೇಡಿ. ಈವನ್ ಸೋಷಿಯಲ್ ಮೀಡಿಯಾಲೂ ಅಷ್ಟೇ ನೆಗೆಟಿವ್ ನೋಡಬೇಡಿ, ನೆಗೆಟಿವ್ ಮಾತಾಡಬೇಡಿ. ಇನ್ ಕೇಸ್ ನೀವೇನಾದರೂ ಜಗಳದಲ್ಲಿ ಇನ್ವಾಲ್ವ್ ಆಗಿದ್ರೆ, ನಿಮ್ಮ ಮೇಲೆ ಯಾರಾದರೂ ಈ ಥರ ಮಾಡ್ತಿದ್ರೆ ಸಾಧ್ಯ ಆದಷ್ಟು ಸೈಲೆಂಟಾಗಿ ಇದ್ಬಿಟ್ಟು ಆದಷ್ಟು ಬೇಗ ಅದನ್ನು ಪರಿಹಾರ ಮಾಡ್ಕೊಳ್ಳೋಕೆ ನೋಡಿ.